Siddaramaiah ನವರು ಇಂಡಿಯಾ ಈ ಅಭೂತಪೂರ್ವ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಎದ್ದು ನಿಂತು ಅಭಿಮಾನಪೂರ್ವಕವಾದ ಚಪ್ಪಾಳೆಗಳ ಮುಖೇನ ಬರಮಾಡಿಕೊಳ್ಳೋಣ ಬಂಧುಗಳೇ. ಬಡವರ ಬಂಧು ಅನ್ನರಾಮಯ್ಯನವರು ಆಗಮಿಸ್ತಾ ಇದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅತ್ಯಂತ ಸಮರ್ಥವಾಗಿ ಅನುಷ್ಠಾನಗೊಳಿಸಿರುವಂತಹ ಸನ್ಮಾನ್ಯ ಶ್ರೀ Siddaramaiah ನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಬಂಧುಗಳೇ, ಅನ್ನವನ್ನ ಇಟ್ಟು ಆಸರೆಯನ್ನ ಕೊಟ್ಟಂತಹ ಐದು ಗ್ಯಾರಂಟಿ ಯೋಜನೆಗಳನ್ನ ಅತ್ಯಂತ ಸಮರ್ಥವಾಗಿ ಅನುಷ್ಠಾನಗೊಳಿಸಿ ಜನಪರವಾದ ಮುಖ್ಯಮಂತ್ರಿ, ಜನರ ಮುಖ್ಯಮಂತ್ರಿ ಎಂದೇ ಹೆಸರಾಗಿರುವಂತಹ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು ಆಗಮಿಸಿದ್ದಾರೆ. ಬಂಧುಗಳೇ, ಸ್ವಾಗತಿಸಿ ಚಪ್ಪಾಳೆಗಳ ಮುಖೇನ. ಧೀರ ನಾಯಕ, ದಿಟ್ಟ ನಾಯಕ, ಜನಸೇವೆಗೆ ಎಂದು ಮುಂದಡಿ ಇಡುವಂತಹ ಜನಪರ ನಾಯಕ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ.
ಬಸವಣ್ಣನ ನಾಡಿಗೆ ಶ್ರಮಿಕ್
ಸ್ವಾಗತಿಸಿ ಬಂಧುಗಳೇ.
ಬಸವಣ್ಣನ ನಾಡಿಗೆ ಶ್ರಮಿಕ ವರ್ಗದ ಪಕ್ಷಪಾತಿ, ದುಡಿಯುವರ ಬಂಧು, ಯಾವತ್ತಿಗೂ ದುಡಿಯುವ ಜನರ ಅದಮ್ಯ ಚೇತನವಾಗಿರುವ Siddaramaiah ಸಾಹೇಬರು, ಅವರ ಜೊತೆಗೆ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು, ಅವರ ಜೊತೆಗೆ ಹತ್ತು ಹಲವು ಸಚಿವರುಗಳು, ಶಾಸಕರುಗಳು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಪ್ರೀತಿಯಿಂದ ಬಸವಣ್ಣನ ನಾಡಿಗೆ, ನಿಂಬೆಯ ನಾಡಿಗೆ ಅತ್ಯಂತ ಪ್ರೀತಿಯಿಂದ ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತಿಸ್ತಾ ಇದ್ದೇವೆ.
ಎಲ್ಲ ಮಹನೀಯರನ್ನ ಅಭಿಮಾನದಿಂದ ವೇದಿಕೆಗೆ ಕರೆತಂದಿದ್ದಾರೆ ನಿಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ ಮನೆಮಗ ಜನನಾಯಕರಾಗಿರುವಂತಹ ಶ್ರೀ ಯಶವಂತ ರಾಯಗೌಡ ವಿ ಪಾಟೀಲ್.